ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಕೆಮ್ಮು, ಶೀತ ಮತ್ತು ಗಂಟ್ಲು ನೋವಿಗೆ, ಕಫಕ್ಕೆ ಒಂದು ಒಳ್ಳೆ ದಿವ್ಯ ಔಷಧಿ ತೋರಿಸ್ತಾ ಇದ್ದೀನಿ. ಎರಡು ನಿಮಿಷಕ್ಕೆಲ್ಲ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ಡಿಫ್ರೆಂಟಾಗಿ ಮಾಡುವ ವಿಧಾನ ತೋರಿಸ್ತೀನಿ. ಇದ್ಯಾವುದು ಅಂತಂದರೆ ವೀಳ್ಯದೆಲೆ ಟೀ. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ನಾನಿಲ್ಲಿ ಒಂದು ಆರು ವೀಳ್ಯದೆಲೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒರೆಸಿ ಕೆಳಗಿನ ತೊಟ್ಟಿರುತ್ತಲ್ವ ಅದನ್ನು ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊತೀನಿ. ತೀರಾ ಸಣ್ಣದೇನು ಬೇಡ, ಇಷ್ಟು ಮಾಡಿಕೊಂಡ್ರೆ ಸಾಕು. ಪೀಸ್ ಮಾಡಿ ಇಟ್ಕೊಂಡ್ಮೇಲೆ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎರಡು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ವೀಳ್ಯದೆಲೆ ಇದೆಯಲ್ವ, ಅದಿಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಎರಡು ಲೋಟ ನೀರು ಒಂದು ಲೋಟಕ್ಕೆ ಬರಬೇಕು. ಕುದ್ದು ಕುದ್ದು ಒಂದು ಲೋಟಕ್ಕೆ ಬರಬೇಕು. ಈ ಟೈಮಲ್ಲಿ ಅರ್ಧ ಸ್ಪೂನಷ್ಟು ಓಮ್ ಕಾಳು ಅಂತೀವಲ್ವ, ಅಜ್ವಾಯಿನ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಏಳರಿಂದ ಎಂಟು ಮೆಣಸನ್ನ ಕುಟ್ಟಿಟ್ಕೊತಾ ಇದ್ದೀನಿ. ಸದ್ಲ ಬದ್ಲ ಕುಟ್ಕೋಬೇಕು, ತುಂಬ ನುಣ್ಣಗೇನು ಬೇಡ. ಈ ಥರ ಕುಟ್ಕೊಂಡಾದ್ಮೇಲೆ ಒಂದು ಬೌಲಿಗೆ ಹಾಕಿಟ್ಕೊತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿಯೋ ಟೈಮಲ್ಲಿ ಒಂದು ಅರ್ಧ ಇಂಚಷ್ಟು ಶುಂಠಿ ಸಣ್ಣಕ್ಕೆ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ವೀಳ್ಯದೆಲೆ ಜೊತೆಗೆ ಅದರದ್ದು ಅಂಶ ಎಲ್ಲ ನೀರೊಳಗೆ ನೀರಲ್ಲಿ ಬಿಡಬೇಕಾಗತ್ತೆ. ಅದಕ್ಕೆ ಕುದೀತಾ ಇರಬೇಕು. ಇದು ಎರಡು ಲೋಟ ನೀರು ಒಂದು ಲೋಟ ಆಗೋ ತನಕ ಕುದಿಸ್ಬೇಕು. ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿ. ಈಗ ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ, ಕರಿಮೆಣಸಿನ ಪುಡಿ. ಮೆಣಸು ಹಾಕೊಂಡ್ಮೇಲೆ ತುಂಬ ಕುದಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕುದ್ರೆ ಸಾಕು. ಲಾಸ್ಟಿಗೆ ಒಂದು ಸ್ಪೂನಷ್ಟು ಜೋನಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಮಲೆನಾಡಲ್ಲಿ ಸಿಗುತ್ತಲ್ವಾ ಜೋನಿ ಬೆಲ್ಲ, ಆ ಥರ ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ಯಾವ್ದಿರುತ್ತೋ ಅದನ್ನು ಹಾಕ್ಕೋಬೋದು. ಹಾಕ್ಕೊಂಡ್ಮೇಲೆ ಮತ್ತೊಂದು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡಿ. ಒಂದೊಂದೇ ಪದಾರ್ಥ ಹಾಕ್ಕೊಂಡಂಗೂ ಅದನ್ನು ಕುದಿಸ್ತಾನೇ ಇರಬೇಕು. ಎರಡು ಲೋಟ ಇದ್ದಿದ್ದು ನೋಡಿ ಎಷ್ಟು ಕಮ್ಮಿ ಆಗಿದೆ ಅಂತ. ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಹಾಕಿ ಬಿಟ್ಬಿಡಿ. ಈಗ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ, ಕಾಟನಿಂದು ಬಿಳಿ ಬಟ್ಟೆ ತೊಗೊಂಡಿದ್ದೀನಿ. ಇದನ್ನ ಈಗ ಚೆನ್ನಾಗಿ ಸೋಸ್ಕೋಬೇಕು. ನೋಡಿ ಈ ಥರ ಸೋಸ್ಕೊಂಡು ಬರಬೇಕು. ನೀಟಾಗಿ ಪ್ರೆಸ್ ಮಾಡಿಕೊಂಡು ಎಲ್ಲ ತೆಕ್ಕೋಬೇಕು. ಅದರಲ್ಲಿರೋ ಸಾರ ಅಂಶ ಎಲ್ಲ ಬಂದ್ಬಿಡಬೇಕು. ತುಂಬ ಒಳ್ಳೇದಿದು ಆರೋಗ್ಯಕ್ಕೆ. ಕೆಮ್ಮು, ಶೀತ, ಗಂಟ್ಲು ನೋವು, ಕಫ ಎಲ್ಲ ಹೋಗ್ಬಿಡುತ್ತೆ. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಈ ಥರ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ಗಂಟ್ಲಿಗೆ ಹಿತವಾಗಿರುತ್ತೆ. ನೋಡ್ಕೊಂಡ್ರಲ್ವ, ಎರಡು ಲೋಟ ಇದ್ದಿದ್ದು ಒಂದು ಲೋಟ ಮಾಡಿದ್ದೀನಿ. ವೀಳ್ಯದೆಲೆ ಕಷಾಯ ಸಖತ್ತಾಗಿರುತ್ತೆ ಕುಡಿಯೋಕ್ಕೆ. ನೀವು ಒಂದ್ಸಲಿ ಮಾಡಿಕೊಂಡು ಹೆಂಗೆ ಬಂತು ಅಂತ ತಿಳಿಸಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಧನ್ಯವಾದಗಳು.